ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಸೋಮವಾರ, ಸೋಮವಾರನೇ ಬೆಳಬೆಳಗ್ಗೆಲ್ಲಾಗ ಶುರು ಮಾಡಿದ್ದೀನಿ. ನಾನು ಟ್ರಿಪ್ಪಿಗೆ ಹೋಗ್ಬೇಕಾದ್ರೆ ಎಲ್ಲನೂ ರೆಡಿ ಮಾಡಿಕೊಂಡೆ. ಮನೆಯವರೆಲ್ಲರ ಟೋಟಲ್ ಮೂರು ಜನ ಹೋಗಿದ್ವಿ, ಮಕ್ಕಳಿಬ್ಬರು, ನಾನು ಮತ್ತು ನಮ್ಮ ಮನೆಯವರು, ಟೋಟಲ್ ನಾಲ್ಕು ಜನ, ಸಾರಿ ನಾಲ್ಕು ಜನ ಹೋಗಿದ್ದಿದ್ದು. ನಾಲ್ಕು ಜನನೂ ಸಹ ಬಸ್ಸಲ್ಲೇ ಹೋಗಿದ್ದಿದ್ದು. ಟ್ರೈನಿಗೆ ಹೋಗಬೇಕಾಗಿತ್ತು, ಬಟ್ ಬಸ್ಸಿಗೆ ಹೋದ್ವಿ. ನರಕ ಅನುಭವಿಸ್ಬಿಟ್ವಿ ಬಸ್ಸಿಗೆ ಹೋಗ್ಬಿಟ್ಟು. ರಾಯಚೂರು ಕಡೆಯಿಂದ ದಯವಿಟ್ಟು ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ. ಹೋಗೋದಾದರೆ ನಮ್ಮ ಚಿಕ್ಕಮಗಳೂರು ಸೈಡವ್ರು ಏನಿದ್ರು ಬೆಂಗಳೂರು ಮುಖಾಂತರ ಹೋಗಿ, ಇಲ್ಲಾಂದರೆ ಹಾಸನಿಗೆ ಬಂದು ಹಾಸನಲ್ಲಿ ಟ್ರೈನಲ್ಲಿ ಹೋಗಿ. ಬಟ್ಟೆ ಎಲ್ಲ ಜೋಡಿಸಿ ಇಟ್ಕೊಂಡಿದ್ದೀನಿ. ಹಾಗೆ ನಮ್ಗೆ ಏನೇನು ಬೇಕೋ ಹೆಣ್ಮಕ್ಳಿಗೆ ಪ್ರತಿಯೊಂದೂ ಜೋಡಿಸಿ ಇಟ್ಕೊಂಡಿದ್ದೀನಿ. ಈಗ ಗಂಡು ಮಕ್ಳಿಗಿಂತ ಹೆಣ್ಮಕ್ಳಿಗೆ ಜಾಸ್ತಿ ಲಗೇಜ್ ಅಂತಲೇ ಹೇಳ್ಕೊಬೋದು. ಎಲ್ಲ ಜೋಡಿಸಿ ಇಟ್ಕೊಂಡು ನಾವು ನೈಟು ಶುಕ್ರವಾರ ನೈಟ್ ಮಧ್ಯರಾತ್ರಿ ಬಿಟ್ಟಿದ್ದು. ಬಟ್ ನಮಗೆ ಅಲ್ಲೇ ಪ್ರಾಬ್ಲಮ್ ಆಯಿತು, ಬಸ್ಸು ಸಿಗಲಿಲ್ಲ. ಆಗಲಿ ಪರವಾಗಿಲ್ಲ, ಶನಿವಾರ ಬೆಳಿಗ್ಗೆ ಸುಮಾರು ಹನ್ನೊಂದು ಗಂಟೆಗೆ ನಾವು ಒಂದು ಮಂತ್ರಾಲಯನ ತಪ್ ತಲುಪಿದ್ವಿ. ತಲುಪಿದ್ಮೇಲೆ ಇದೇ ಮಂತ್ರಾಲಯದ ಒಂದು ಸಂಸ್ಥೆಗೆ ಸೇರಿದ ಸೇರಿದ ಒಂದು ರೂಮು ಫೈವ್ ಹಂಡ್ರೆಡ್ ರುಪೀಸು ಬಾಡಿಗೆ ತೊಗೋತಾರೆ. ತೌಸಂಡ್ ಕಟ್ಟಿಸ್ಕೊಳ್ತಾರೆ. ಇನ್ನು ತೌಸಂಡ್ ತೌಸಂಡಲ್ಲಿ ಫೈವ್ ಹಂಡ್ರೆಡ್ ಇಟ್ಕೊಂಡು ಇನ್ನು ಐನೂರು ರೂಪಾಯಿ ವಾಪಸ್ ಕೊಡ್ತಾರೆ. ರೂಮು ಪರವಾಗಿಲ್ಲ, ಚೆನ್ನಾಗಿದೆ. ಬಟ್ ಈ ನೀಟ್ನೆಸ್ ಇಲ್ಲ, ಇದನ್ನು ಮೇಂಟೆನೆನ್ಸ್ ಕರೆಕ್ಟಾಗಿ ಮಾಡಿಲ್ಲ, ನೀಟಾಗಿ ಕ್ಲೀನಾಗಿ ಒರೆಸೋದಿಲ್ಲ, ಕಸ ಗುಡಿಸೋದಿಲ್ಲ, ಅಷ್ಟು ಕೊಳೆ ಇರುತ್ತೆ, ಅಷ್ಟು ಧೂಳಿರುತ್ತೆ. ಸುಮ್ಮನೆ ದುಡ್ಡಿಸ್ಕೊಳ್ತಾರೆ. ಒಂದು ಕ್ಲೀನು ಸಹ ಸ್ನಾ ಟಾಯ್ಲೆಟು ಸ್ನ ಯಾವುದನ್ನು ಸಹ ಕ್ಲೀನಾಗಿ ಇಟ್ಟಿರೋದಿಲ್ಲ, ಅದೊಂದು ಬೇಜಾರು. ಮತ್ತು ಎಲ್ಲ ಸ್ನಾನ ಮಾಡಿ ಎಲ್ಲ ರೆಡಿ ಆದ್ವಿ. ನಾನು ಸ್ಯಾರಿ ತೋರಿಸಿದ್ನಲ್ವ, ಇದು ಕಾಟನ್ ಸ್ಯಾರಿ, ಸ್ಯಾರಿ ಸ ನೈನ್ ಹಂಡ್ರೆಡ್ ರುಪೀಸ್ ಕೊಟ್ಟು ತೊಗೊಂಡಿದ್ದು. ಹುಟ್ಟೇ ಇರಲಿಲ್ಲ ಒಂದು ಸಲನೂ ಹಾಕೋಬೇಕು ಅಂತ ಅನ್ನೋ ಆಸೆ ಇತ್ತು. ಬಟ್ ಈ ಸಲ ದೇವಸ್ಥಾನಕ್ಕೆ ಹೋದಾಗ ಹೊಸ ಸ್ಯಾರಿನೇ ಹಾಕ್ಕೊಂಡೆ. ಜನ ತುಂಬ ರಶ್ ಕಡಿಮೆ ಇತ್ತು ಅಂತ ಏನು ಹೇಳ್ಕೊಳ್ಳೋವಂಥ ರಶ್ ಇರಲಿಲ್ಲ. ವಾತಾವರಣ ತುಂಬ ಚೆನ್ನಾಗಿತ್ತು. ಹೋದ ಸಲ ಹೋದಾಗ ತುಂಬ ಬಿಸಿಲು, ನೆಲದಲ್ಲಿ ಕಾಲಿಡೋಕ್ಕಾಗ್ತಿರ್ಲಿಲ್ಲ. ಈ ಸಲ ಬಿಸಿಲು ಇಲ್ಲ, ಮಳೆನೂ ಇಲ್ಲ, ಚಳಿನೂ ಇಲ್ಲ, ಒಂದು ಹದವಾದ ವಾತಾವರಣ, ತುಂಬಾ ಚೆನ್ನಾಗಿತ್ತು. ಜನ ಇರಲಿಲ್ಲ. ಆದರೆ ನಾವು ಬರೋ ಟೈಮಲ್ಲಿ ಮಾತ್ರ ಸಿಕ್ಕಾಪಟ್ಟೆ ರಶ್, ಕಾಲಿಡೋಕ್ಕೂ ಜಾಗ ಇರಲಿಲ್ಲ, ಅಷ್ಟು ಜನಗಳಿದ್ರು. ನೋಡ್ತಾ ಇದ್ದೀರಾ ಫುಲ್ಲು ಮಂತ್ರಾಲಯದ ರೋಡು. ಬೆಳಿಗ್ಗೆ ಇದು ನೋಡಿ ಒಂಬತ್ತು ಗಂಟೆ ಬೆಳಿಗ್ಗೆ ಅವಾಗ ತೆಗೆದಿರೋ ವಿಡಿಯೋ. ಎಷ್ಟು ಜನನೇ ಇಲ್ಲ. ಅಂದರೆ ನಾವು ಹೋದ ಕಡೆ ಎಲ್ಲ ನನ್ನ ಅದೃಷ್ಟ ಅಂತಲೇ ತಿಳ್ಕೊಬೋದು. ತುಂಬ ರಶ್ ಇದ್ರೂ ಕಷ್ಟ ಆಗುತ್ತೆ, ದೇವ್ರು ನೋಡೋದು ಬಿಡೋದಿಲ್ಲ, ಬೇಗ ಹೋಗಿ ಹೋಗಿ ಅಂದ್ಬಿಡ್ತಾರಲ್ವ. ಹಾಗಾಗಿ ನಾವು ನ ನೇತ್ರ ಸಾರಿ ಮ ತುಂಗಾ ನದಿನಲ್ಲಿ ನಾವು ಸ್ನಾನ ಮಾಡಲಿಲ್ಲ. ನಾವೇನಿದ್ರೂ ರೂಮಲ್ಲೇ ಸ್ನಾನ ಮಾಡಿದ್ವಿ. ಕಾರಣ ಏನಂತಂದರೆ ಬಟ್ಟೆನ ಬದಲಾಯಿಸೋಕ್ಕೆ ವ್ಯವಸ್ಥೆಗಳು ಇರೋದಿಲ್ಲ ಅಲ್ಲಿ ನದಿನಲ್ಲಿ. ಹಾಗಾಗಿ ರೂಮಲ್ಲೇ ಸ್ನಾನ ಮಾಡಿದ್ವು. ಮೊದಲು ಮಂಚಾಲಮ್ಮನಿಗೆ ಕೈ ಮುಗಿದು ಆಮೇಲೆ ದೇವರ ದರ್ಶನಕ್ಕೆ ಒಳಗಡೆ ಹೋಗೋಣ ಅಂತಂದ್ಬಿಟ್ಟು ಅಮ್ಮನಿಗೆ ಕೈ ಮುಗಿ ಬೇಡ್ಕೊಂಡು ನಮ್ಮ ಬೇಡಿಕೆ ಏನಿದ್ರು ಈ ನನ್ನ ತಾಯಿ ಮುಂದೆನೇ ಇಟ್ಟು, ಅಮ್ಮ ಬಂದಿದ್ದೀನಿ ನೀನು ಸನ್ನಿಧಾನಕ್ಕೆ, ನೀನು ಸನ್ನಿಧಾನದಲ್ಲಿ ವಾಸವಾಗಿರುವ ಗುರುರಾಯರಿಗೆ ನೀವು ಈ ಕೋರಿಕೆನ ತಲುಪಿಸಿ ಅಂತ ನಮ್ಮ ಕೋರಿಕೆ ಏನಿದ್ರು ಈ ತಾಯಿಗೆ ತಲುಪಿಸ್ಬಿಟ್ಟು ಆಮೇಲೆ ಒಳಗಡೆ ಹೋಗಿ ಆಂಜನೇಯ ಆಂಜನೇಯನ ಸ್ವಾಮಿ ದೇವಸ್ಥಾನ, ರಾಘವೇಂದ್ರ ಸ್ವಾಮಿನ ನೋಡೋದಕ್ಕೂ ಮುಂಚೆನೇ ಆ ರಾಘವೇಂದ್ರರ ಮುಂಭಾಗದಲ್ಲಿರೋ ಆಂಜನೇಯ ಸ್ವಾಮಿ ದೇವರನ್ನು ನೆನೆದು ನಮ್ಮ ಕೋರಿಕೆಯನ್ನು ಅವರ ಹತ್ರ ಇಟ್ಟು ಆಮೇಲೆ ಗುರುರಾಯರನ್ನು ನೋಡಿ ಕೈ ಮುಗಿದು ನಮ್ಮ ಬೇಡಿಕೆ ಕೋರಿಕೆಗಳನ್ನು ಇಟ್ಟು ಬರ್ತಕ್ಕಂಥದ್ದು. ನಿಜವಾಗ್ಲೂ ಪ್ರಶಾಂತವಾದ ವಾತಾವರಣ. ದೇವಸ್ಥಾನ ಅಂದರೆ ಹಾಗಲ್ವ, ಆ ಘಮ, ಆ ಗೌಲು ಅಂತ ಏನಂತ ಹೇಳ್ತೀವಿ, ಸೊಗಡಂತ ಹೇಳ್ತೀವಿ, ಅದು ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಫುಲ್ ಬೆಳಗ್ಗೆನೇ ಎಲ್ಲ ಫುಲ್ ದರ್ಶನ ಆಯಿತು. ದರ್ಶನ ಎಲ್ಲ ಆಗಿ ಪಂಚಮುಖಿ ಅವಕ್ಕೆಲ್ಲ ಏನೂ ಹೋಗೋಕ್ಕೆ ಹೋಗಲಿಲ್ಲ, ಯಾಕೋ ತುಂಬ ಟಯರ್ಡ್ ಆಗಿದ್ವಿ, ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು, ಮಲ್ಕೊಂಬಿಡೋಣ ಅನ್ನಿಸ್ತು. ಹಾಗಾಗಿ ಪರಿಮಳ ಪ್ರಸಾದ ಎಲ್ಲ ತೊಗೊಂಡು ಮಧ್ಯಾಹ್ನ ಕರೆಕ್ಟಾಗಿ ನಾನು ಎರಡೂವರೆ ನಾನು ಊಟ ಮಾಡಿದಾಗ, ದೇವಸ್ಥಾನ ಪ್ರಸಾದವನ್ನು ಊಟ ಮಾಡಿದಾಗ ಬಂದು ಮಲಗಿಬಿಟ್ವಿ. ಮಲಗಾದ್ಮೇಲೆ ಸಂಜೆ ಹಾಗೆಯೇ ನೋಡ್ಕೊಂಬರೋಣ ನದಿ ತೀರನ ಅಂತ ಹೋಗಿ ಸಂಜೆ ಟೈಮಲ್ಲಿ ಸುಮಾರು minimum one and half hour ಕೂತಿದ್ದೀವಿ ನದಿ ತೀರದಲ್ಲಿ. ವಾತಾವರಣ ತುಂಬಾ ಚೆನ್ನಾಗಿತ್ತು. ಸೂರ್ಯ ಮುಳುಗೋವರೆಗೂ ಸಹ ಕೂತಿದ್ದೀವಿ. ಯಾಕೆಂದರೆ ಹುಣ್ಣಿಮೆ ಆದ್ದರಿಂದ ಒಂದು ರೀತಿ ಬೆಳದಿಂಗಳ ವಾತಾವರಣ ನೋಡಲಿಕ್ಕೆ ತುಂಬಾ ಚೆನ್ನಾಗಿತ್ತು. ಸೂರ್ಯ ಇದ್ದಾಗ ಆ ಸೊಗಡೆ ಬೇರೆ, ಸೂರ್ಯ ಮುಳುಗಿದಾಗ ಆ ಒಂದು ವಾತಾವರಣದ ಒಂದು ಕಂಪೆ ಬೇರೆ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಮುಸ್ಸಂಜೆ ಟೈಮಲ್ಲಿ ತೆಗೆದಿರೋ ವಿಡಿಯೋ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆಕಾಶದ ವಾತಾವರಣ ಅಂತೂ ಹೇಳ್ತಿರೋದು. ಪ್ರತಿಯೊಂದು ದೇವಾನುದೇವತೆಗಳ ಒಂದು ಸಣ್ಣದಾಗಿ ಅವರ ಚರಿತ್ರೆಯ ಬಗ್ಗೆ ಅವರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಂಜನಗೂಡದಾಗಿರ್ಬೋದು ಅಥವಾ ಶ್ರೀಕೃಷ್ಣ ಪರಮಾತ್ಮದಾಗಿರ್ಬೋದು, ಪ್ರತಿಯೊಂದು ದೇವರುಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ದರ್ಶನ ಎಲ್ಲ ಆಗಿ ಹೊರಟಿ ನಾವು ಬಂದಿದ್ದಾಯಿತು. ಬರಬೇಕಾದ್ರೆ ನಾವು ಬಳ್ಳಾರಿ ಮುಖಾಂತರ ಬಸ್ಸಲ್ಲೇ ಬಂದಿದ್ದು, ಟ್ರೈನು ಬರಲಿಲ್ಲ, ತುಂಬ ರಶ್ ಇರುತ್ತೆ, ಬುಕ್ಕಿಂಗ್ ಆಗಿರಲಿಲ್ವಲ್ಲ ಅದಕ್ಕೆ. ಹಾಗೆ ಬಂದ ಮೇಲೆ ನನ್ನ ರೊಟೀನು ಶುರು ಆಗುತ್ತೆ. ಮನೆ ಎಷ್ಟೇ ಕ್ಲೀನ್ ಮಾಡಿ ಹೋಗಿದ್ರೂ ಬಂದ ಮೇಲೆ ಎಷ್ಟೋ ಕೆಲಸಗಳು ಇರುತ್ತೆ ಅಂದರೆ ಅಯ್ಯೋ ಹೋಗ್ಬೇಕಾದ್ರೆ ಎಲ್ಲ ರೆಡಿ ಮಾಡಿ ಹೋಗಿದ್ನಲ್ಲ ಅನ್ನಿಸ್ತು. ಆದರೂ ಮಾಡೋ ಕೆಲಸ ಮಾಡಲೇಬೇಕಲ್ವ. ಹಾಗಾಗಿ ಬಂದ ತಕ್ಕ ಬಂದ ದಿನವೇ ನಾನು ಬಂದದ್ದು ನೈಟ್ ಆಗಿತ್ತು. ಬೆಳಗಿನ ಜಾವ ಸುಮಾರು ಎರಡೂವರೆ ನಮ್ಮ ಮನೆಗೆ ಬಂದಾಗ. ಹಾಗಾಗಿ ನಾನು ಸೋಮವಾರ ಲಾಗ್ ಮಾಡಬೇಕಾಗಿತ್ತು. ಭಾನುವಾರ ಬೆಳಗಿನ ಜಾವ ಬಂದಿದ್ದರಿಂದ ಭಾನುವಾರ ಫುಲ್ಲು ರೆಸ್ಟ್ ತೊಗೊಂಡೆ. ಸೋಮವಾರ ವೀಡಿಯೋ ಮಾಡಿದ್ದೀನಿ. ಸೋಮವಾರನೇ ಎಲ್ಲ ಫುಲ್ಲು ಸ್ವಲ್ಪ ತರಕಾರಿ ಎಲ್ಲ ಖಾಲಿಯಾಗಿತ್ತು, ತರಕಾರಿ ಎಲ್ಲ ತೊಗೊಂಡು ಬಂದೆ. ಚಕ್ಕೆ ಲವಂಗ ಎಲ್ಲ ಖಾಲಿಯಾಗಿತ್ತು. ಹಾಗೆ ಬರ್ಬೇಕಾದ್ರೆ ಎರಡು ವಾಟ್ರ್ can ಬೇಕಾಗಿತ್ತು, ಅರ್ಧ ಅರ್ಧ ಲೀಟ್ರದ್ದು, ಅದನ್ನೆಲ್ಲ ತೊಗೊಂಡು ಬಂದೆ. ತರಕಾರಿ ರೇಟ್ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಯಾವುದೊಂದು ತೊಗೊಂಡ್ರು ನೂರು ರೂಪಾಯಿ ಮೇಲೆ ಹೊರತು ಕಡಿಮೆ ಇಲ್ಲ. ಬೀನ್ಸ್ ಅಂತೂ ನೂರು ರೂಪಾಯಿ ದಾಟಿ ಮುಂದೆ ಹೊಟ್ಟೋಗ್ಬಿಟ್ಟಿದೆ ಸಿಕ್ಕಾಪಟ್ಟೆ. ಯಾವತ್ತೂ ಕಡಿಮೆ ಆಗುತ್ತೋ ಇಲ್ಲ ಹಾಗೆ ಇರುತ್ತೋ ಗೊತ್ತಿಲ್ಲ. ಎಲ್ಲ ತೊಗೊಂಡು ಬಂದೆ. ಹೀರೆಕಾಯಿನ ನೋಡಿ ತೊಗೋಬೇಕು, ಮುರಿದು ತೊಗೋಬೇಕು, ಇಲ್ಲಾಂದರೆ ಒಳಗಡೆ ಕೊಳ್ತೋಗ್ಬಿಟ್ಟಿರುತ್ತೆ. ನೋಡ್ಲಿಕ್ಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಒಳಗಡೆ ಮಾತ್ರ ಕೊಳ್ತೋಗಿರುತ್ತೆ, ಹಾಗಾಗುತ್ತೆ. ನೋಡಿ ಹೀರೆಕಾಯಿನ ಜೋಪಾನ ನೋಡಿಕೊಂಡೇ ತೊಗೋಬೇಕು ಹೊರತು ಹಾಗೆ ತೊಗೊಂಡು ಬರಬಾರ್ದು. ಮುರಿದು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಆಯಿತಾ. ಹೀರೆಕಾಯಿ ಹಾಕಿ ಬೇಳೆ ಸಾಂಬಾರು ಮಾಡಿಬಿಡೋಣ ಹಾಗೆ ಅಂದ್ಬಿಟ್ಟು ಗಟ್ಟಿಯಾಗಿ ಮಾಡಿದ್ರೆ ಸಿಹಿ ಸಿಹಿಯಾಗಿ ಚೆನ್ನಾಗಿರುತ್ತೆ. ಹಾಗೆ ಟೊಮೊಟೊ, ಹುಳಿ ಟೊಮೊಟೊ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹುಳಿ ಟೊಮೊಟೊನ ತೊಗೊಂಡು ಬಂದೆ. ಹಾಗೆಯೇ ಪ್ರತಿಯೊಂದು ಎಲ್ಲ ತೊಗೊಂಬಂದು ಜೋಡಿಸ್ಕೊಂಡಾದಮೇಲೆ ಹೀರೆಕಾಯಿ ಸಾಂಬಾರು ಮಾಡೋಣ ಅಂತೆಲ್ಲ ಸರಿ ಮಾಡಿಕೊಂಡೆ. ಅಷ್ಟೊತ್ತಿಗೆ ಮನೆಯವರು ನನಗೆ ಚಪಾತಿ ಹಾಕ್ಕೊಟ್ಬಿಡಮ್ಮ, ನನ್ನ ಮುದ್ದೆ ಏನು ಬೇಡ ಅಂತಂದರು. ಸರಿ, ಮ ಚಪಾತಿ ಕ ಹಿಟ್ಟು ಕಲಸಿಟ್ಟು ಇದು ಟೊಮೊಟೊ ತೊಗೊಂಡು ಬಂದಿದ್ನಲ್ಲ, ಅದರಲ್ಲಿ ಸ್ವಲ್ಪ ಕಾಯಿ ಕಾಯಿ ಟೊಮೊಟೊ ಇತ್ತು, ಅದನ್ನೆಲ್ಲ ಎತ್ತಿಟ್ಕೊಂಡು ನಾನು ಚಪಾತಿಗೆ ಚಟ್ನಿನ ರುಬ್ಬಿದೆ. ಚಟ್ನಿ ರುಬ್ಬಿಟ್ಟು ಅಂದರೆ ಟೊಮೊಟೊ ಕಾಯಿ ಚಟ್ನಿನ ಮಾಡಿಕೊಂಡೆ. ಅದರ ಜೊತೆಗೆ ಸ್ವಲ್ಪ ರೈಸ್ ಇತ್ತು, ಅದನ್ನು ಚಿತ್ರಾನ್ನ ಮಾಡ್ಕೊಂಬಿಡೋಣ ರೈಸ್ನಲ್ಲಿ. ಈ ಕಡೆ ಚಪಾತಿನೂ ಆಗುತ್ತೆ, ಸಾಂಬಾರು ಬೇಕು ಅಂದರೆ ಸಾಂಬಾರಲ್ಲಿ ಊಟ ಮಾಡಲಿ, ಇಲ್ಲ ಚಿತ್ರಾನ್ನ ಬೇಕಾದವ್ರು ಚಿತ್ರಾನ್ನ ತಿನ್ನಲಿ ಅಂತಂದ್ಬಿಟ್ಟು ಮೂರು ಎಲ್ಲ ಮಾಡೋದು ಮಾಡ್ತಾ ಮೂರು ಮೂರು ಥರದ ಒಂದು ತಿಂಡಿ, ಎರಡು ಥರ ತಿಂಡಿ ಅಡುಗೆ ಎಲ್ಲನೂ ಮಾಡಬೇಕಾಗಿತ್ತು. ಎಲ್ಲನೂ ಮಾಡಿಟ್ಟು ನನ್ನ ಡ್ಯೂಟಿ ನಾನು ಹೊರಟ್ಬಿಡೋಣ ಅಂತಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಾಡಲೇಬೇಕು, ತುಂಬಾ ಸುಸ್ತಾಗ್ತಾಯಿತ್ತು, ಎದ್ದೇಳೋಕ್ಕೂ ಆಗ್ತಾಯಿರಲಿಲ್ಲ ನನಗೆ. ಇವತ್ತು ರಜಾ ಹಾಕ್ಬಿಡೋಣ ಅಂದ್ಕೊಂಡೆ, ಸುಮ್ಮನೆ ಅನ್ಯಾಯವಾಗಿ ರಜೆ ಯಾಕೆ ವೇಸ್ಟ್ ಮಾಡೋದು ಅಂತ ಹಾಕಲಿಲ್ಲ. ನೋಡುವ ಸಂಜೆ ಬಂದು ಬಟ್ಟೆ ವಾಶ್ ಮಾಡ್ಕೊಂಡ್ರಾಯ್ತು, ಎಲ್ಲ ರೆಡಿ ಮಾಡ್ಕೊಂಡ್ರೆ ಅಂದ್ಬಿಟ್ಟು ಫಸ್ಟ್ ಅಡುಗೆ ಮಾಡಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳೆದಿಟ್ಟು ಮತ್ತು ಸ್ನಾನ ಮಾಡಿ ದೇವ್ರ ದೀಪ ಹಚ್ಚಿ ನಾನು ಹೊರಟಿದ್ದಾಯಿತು. ಹಾಗೆಯೇ ಪ್ರತಿಯೊಬ್ಬರಲ್ಲೂ ನಾನು ಕೇಳ್ಕೊಳ್ಳೋದು ಒಂದೇ, ಬ ಶನಿವಾರ ಭಾನುವಾರ ತುಂಬಾ ರಶ್ ಇರುತ್ತೆ. ಶನಿವಾರ ಹೋಗೋಕ್ಕೆ ಹೋಗೋ ಹೋಗ್ಲಿಕ್ಕೆ ಹೋಗಬೇಡಿ. ಶುಕ್ರವಾರ ಬಿಟ್ಟು ಶನಿವಾರ ತಲುಪ್ತಿರಲ್ವ, ಆ ಕೆಲಸ ಮಾಡೋದಕ್ಕೆ ಹೋಗ್ಬೇಡಿ ನೀವು. ಏನಿದು ಸೋಮವಾರ ಬಿಡಿ, ಭಾನುವಾರ ಬಿಡಿ ಮನೇನ, ಮನೆ ಭಾನುವಾರ ಬಿಟ್ಟರೆ ಸೋಮವಾರ ನೀವು ತಲುಪ್ತೀರ ಮಂತ್ರಾಲಯನ. ಆವಾಗ ದರ್ಶನ ಮಾಡಿಕೊಂಡು ಬುಧವಾರ ತನಕನೂ ಏನು ಅಷ್ಟೊಂದು ಅಂತ ಹೇಳ್ಕೊಳ್ಳೋ ರಶ್ ರಶ್ ಇರೋದಿಲ್ಲ. ಬುಧವಾರ ನೈಟ್ ರಶ್ ಆಗುತ್ತೆ, ಶನಿವಾರ ನೈಟು ರಶ್ ಆಗುತ್ತೆ, ಅಷ್ಟೊಂದು ರಶ್ ಇರುತ್ತೆ. ಹೋಗ್ಬೇಕಾದವರು ಆ ಥರ ನೋಡ್ಕೊಂಡೋಗಿ, ಸಾಧ್ಯ ಆದ ಅದು ಸಾಧ್ಯ ಆದಷ್ಟು ನೀವು ಟ್ರೈನಿಗೆ ಹೋದರೆ ಬೆಸ್ಟು. ಏನಾದ್ರೂ ಬಸ್ಸಿಗೆ ಹೋಗಬೇಕು ಅಂತಂದರೆ ಬೆಂಗಳೂರು ಮೇಲೆ ಹೋದರೆ ಬೆಸ್ಟು. ನಮಗೆ ಈ ಕಡೆಯವರೆಲ್ಲ ನಾನು ಹೇಳ್ತಾ ಇರೋದು. ನಮ್ಮ ಮೈಸೂರವರಂತೂ ಬೆಂಗಳೂರು ಮೇಲೆ ಹೋಗಬೇಕು. ಬಳ್ಳಾರಿ ಕಡೆಯಿಂದಾದರೆ ಸ್ವಲ್ಪ ರೂಟು ಸರಿ ಇರೋದಿಲ್ಲ. ರಾಯಚೂರಲ್ಲಂತೂ ಕೇಳಲೇಬೇಡಿ. ಇನ್ನು ದಯವಿಟ್ಟು ಎಲ್ಲರಲ್ಲೂ ಒಂದು ವಿನಂತಿ, ಬೈಯೋರೆಲ್ಲ ಬೈಕೋಬೋದು ಅಥವಾ ನನ್ನ ವಿರುದ್ಧವಾಗಿ ಕಮೆಂಟ್ ಮಾಡೋರು ಮಾಡ್ಬೋದು ಈ ಈ ಮಾತಾಡೋದಕ್ಕೆ. ಯಾಕೆಂದರೆ ರಾಯಚೂರು ಬಸ್ ಸ್ಟ್ಯಾಂಡಲ್ಲಿ ದಯವಿಟ್ಟು ಯಾರೂ ಊಟ ಮಾಡಲಿಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಅಷ್ಟು ಕೆಟ್ಟದಾಗಿ ಊಟನ ತಯಾರು ಮಾಡ್ತಾರೆ ಅವರು. ತರಕಾರಿ ಕಟ್ ಮಾಡೋ ಪ್ಲೇಸ್ ಆಗಿರ್ಬೋದು, ತೆಂಗಿನಕಾಯಿ ತುರಿಯೋ ಪ್ಲೇಸ್ ಆಗಿರ್ಬೋದು, ಟೊಮೊಟೊ ಈರುಳ್ಳಿ ಕಟ್ ಮಾಡೋ ಪ್ಲೇಸನ್ನು ನೀವು ನೋಡಿಬಿಟ್ಟು ನೋಡಿ ಊಟ ಮಾಡಿ. ಯಾಕೆಂದರೆ ಅಷ್ಟು ಕಚಡವಾಗಿರುತ್ತೆ, ಪಕ್ಕದಲ್ಲೇ ಇರುತ್ತೆ. ಅಂಥ ಸ್ಥಳದಲ್ಲಿ ನಾನು ನಿಜವಾಗ್ಲೂ ಊಟ ಮಾಡಿ ವಾಮಿಟಿಂಗೇ ಆಯಿತು ನನಗೆ. ಒಂದು ಆಹಾರ ಇಲಾಖೆಯಿಂದ ಏನು ಮಾಡ್ತಾಯಿದ್ದಾರೋ ನನಗಂತೂ ಒಂದು ಅರ್ಥ ಆಗ್ತಾಯಿಲ್ಲ. ಯಾರನ್ನೂ ಸಹ ಫುಡ್ ಇನ್ಸ್ಪೆಕ್ಟರ್ ಬಂದು ಚೆಕ್ ಮಾಡ್ತಾ ಇಲ್ವಾ, ಇವರು ಯಾವ ರೀತಿ ರೆಡಿ ಮಾಡ್ತಾಯಿದ್ದಾರೆ ಫುಡ್ನ ಅಂತ ಅದು ಗೊತ್ತಿಲ್ಲ ನನಗೆ. ಅಷ್ಟು ರೆಡಿ ಮಾಡಬೇಕಾದ್ರೆ ಅಷ್ಟು ಕೆಟ್ಟದಾಗಿ ಕೆಟ್ಟದಾಗಿರೋ ಸ್ಥಳದಲ್ಲಿ ರೆಡಿ ಮಾಡ್ತಾರೆ. ನಿಜ, ನೀರಿನ ಅಭಾವ ಎಲ್ಲರಿಗೂ ಇರುತ್ತೆ. ಆದರೆ ದಯವಿಟ್ಟು ತಿನ್ನೋ ಆಹಾರದ ಬಗ್ಗೆ ದಯವಿಟ್ಟು ಗಮನ ಕೊಡಿ ಯಾರೇ ಆದ್ರೂ. ನೀರಿಗೆ ಪ್ರಾಬ್ಲಮ್ ಇದೆ ನಮಗೆ ಅಂತಂದ್ಬಿಟ್ಟು ಅಷ್ಟೊಂದು ಕೆಟ್ಟದಾಗಿ ತಯಾರು ಮಾಡಬಾರ್ದು. ಕೊಡೋರು ಸಹ ದುಡ್ಡು ಕೊಟ್ಟೆ ತಿನ್ನೋದು, ಕಲ್ಲು ಕೊಟ್ಟು ಯಾರೂ ತಿನ್ನೋದಿಲ್ಲ ಅಂತಲೇ ಹೇಳ್ತೀನಿ. ಬೇಕಾದರೆ ನೀವು ಗಮನ ಗಮನ ಕೊಡಬಹುದು. ರಾಯಚೂರು ಬಸ್ ಸ್ಟ್ಯಾಂಡಲ್ಲಿ, ಬಸ್ ಸ್ಟ್ಯಾಂಡ್ ಒಳಗಡೆ ಇರೋ ಹೋಟೆಲಲ್ಲಿ ದಯವಿಟ್ಟು ಗಮನ ಕೊಟ್ಟು ನೋಡಿ. ಹಬ್ಬ, ಎಂಥ ಹೋಟೆಲ್ನ ನನ್ನ ಜನ್ಮ ಜನ್ಮದಲ್ಲೂ ನಾನು ನೋಡಿಲ್ಲ. ಹೋಟೆಲ್ ಒಳಗಡೆ ಅಲ್ಲ, ಹೋಟೆಲ್ ಹೊರಗಡೆ ಬಂದ ತಕ್ಷಣ ಆ ಬಾಗಿಲು ಪಕ್ಕದಲ್ಲಿ ಒಂದು ಸಣ್ಣ ಬಾಗಿಲಿರುತ್ತೆ. ಆ ಬಾಗಿಲು ಒಳಗಡೆ ಅರ್ಧ ಓಪನ್ ಆಗಿತ್ತು. ನಾನೇ ನೋಡಿದ್ದೀನಿ ಅವ್ರು ಯಾವ ರೀತಿ ನಮ್ಮ ಫುಡ್ಡನ್ನು ತಯಾರು ಮಾಡ್ಬೇಕಾದ್ರೆ ಎಲ್ಲನೂ ರೆಡಿ ಮಾಡ್ಕೊಳ್ತೀವಲ್ಲ, ಯಾವ ರೀತಿ ರೆಡಿ ಮಾಡ್ಕೊಳ್ತಾರೆ ಅಂತ ನನ್ನ ಕಣ್ಣಿಂದ ನೋಡಿಬಿಟ್ಟಿದ್ದೀನಿ. ಇಷ್ಟೊಂದು ವರ್ಸ್ಟ್ ಅಂತಂದಿದೆ, ನಾನು ದೇವರಾಣೆಗಳು ಅಲ್ಲಿ ಕಾಲನ್ನೂ ಸಹ ಇಡ್ತಾ ಇರಲಿಲ್ಲ. ಬನ್ನಿ, ಹುಷಾರು, ಜೋಪಾನ, ಆರೋಗ್ಯ ಜೋಪಾನವಾಗಿರಲಿ, ನೋಡ್ಕೊಂಡು ಮಾಡಿಕೊಂಡು ಊಟ ಮಾಡಿ. ಬಸ್ ಸ್ಟ್ಯಾಂಡ್ ಹೋಟ್ಲಿಗಂತೂ ಹೋಗಲೇಬೇಡಿ, ರಾಯಚೂರು ಬಸ್ ಸ್ಟ್ಯಾಂಡಿಗೆ ಹೋಟ್ಲಿಗೆ ಅಂತಲೇ ಹೇಳ್ತೀನಿ. ಓಕೆ, ಇರಲಿ. ಇವಾಗ ಟೊಮೊಟೊ ಕಾಯಿ ಚಟ್ನಿ ಮಾಡೋದಕ್ಕೆ ಎಲ್ಲರಿಗೂ ಗೊತ್ತಿರುತ್ತೆ ಸಾಮಾನ್ಯ, ನಾನು ತೋರಿಸಿರಲಿಲ್ಲ ವೀಡಿಯೋದಲ್ಲಿ, ಹಾಗಾಗಿ ತೋರಿಸಿದ್ದೀನಿ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ನಾನು ಇದಕ್ಕೆ ಕೆಲವೊಂದು ಸಲ ಧನಿಯಾ ಕಾಳನ್ನು ಹುರಿದಾಕ್ತೀನಿ. ಈ ಸಲ ಧನಿಯಾ ಕಾಳನ್ನೇನು ಹುರಿದಾಕ್ಲಿಲ್ಲ. ಹಾಗೆಯೇ ಟೊಮೊಟೊ ಕಾಯಿ ಸ್ವಲ್ಪ ಹಣ್ಣಾಗಿತ್ತು, ದೋರುಗಾಯಿ ಅಂತ ಹೇಳ್ತೀವಲ್ಲ, ಅದನ್ನು ತೊಗೊಂಡಿದ್ದೀನಿ. ಪೂರ್ತಿ ಕಾಯಿ ಆಗಿರೋದು ತೊಗೊಂಡಿದ್ದೀನಿ. ಅದನ್ನು ತಗೊಂಡು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಳ್ಬೇಕು. ಎಣ್ಣೆ ಹಾಕಾದ್ಮೇಲೆ ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡಾದಮೇಲೆ ಸ್ವಲ್ಪ ಜೀರಿಗೆ, ಆಮೇಲೆ ಇದನ್ನು ಮೆಣಸಿನ್ಕಾಯಿನ ಸ್ವಲ್ಪ ಸಣ್ಣ ಸಣ್ಣದಾಗಿ ಮುರಿದಿದ್ದೀನಿ, ಇಲ್ಲಾಂದರೆ ಸಿಡಿಯುತ್ತೆ ಅಂತ. ಹಾಗಾಗಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿನೇ ಹಾಕಬೇಕು, ಒಣಮೆಣ್ಸಿನ್ಕಾಯಿಗಿಂತ ಚೆನ್ನಾಗಿರುತ್ತೆ. ಹಾಗೆಯೇ ಹುಣಸೆಹಣ್ಣು, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಅದರಲ್ಲಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೊಂಡು ಲಾಸ್ಟಲ್ಲಿ ನಾನು ಟೊಮೊಟೊ ಕಾಯಿ ಏನನ್ನು ಹಾಕಿ ಹಚ್ಕೊಂಡಿದ್ನೋ ಅದನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ಟೊಮೊಟೊದು ಹಸಿ ವಾಸನೆ ಹೋಗೋ ತನಕ ಅದ್ರ ನೀರೆಲ್ಲ ಬಿಟ್ಟು ಬಾಡಬೇಕು. ಅಲ್ಲಿ ತನಕ ಚೆನ್ನಾಗಿ ಹುರ್ಕೊಂಡ್ರೆ ಟಮೊ ತ ಚೆನ್ನಾಗಿರುತ್ತೆ ಟೊಮೊಟೊ ಕಾಯಿ ಚಟ್ನಿ ಮಾತ್ರ, ಸೂಪರಾಗಿರುತ್ತೆ ಮಾತ್ರ. ಈ ಥರ ಹುರ್ಕೊಂಡೆಲ್ಲ ಆದಮೇಲೆ ಆಮೇಲೆ ನಾವು ತಣ್ಣಗಾಗಲಿಕ್ಕೆ ಬಿಡ್ತೀನಿ. ಅದು ಬಿಟ್ಟಾದಮೇಲೆ ಮನೆಯವರು ಚಿತ್ರಾನ್ನ ಕೇಳಿದ್ರಲ್ವ, ಚಿತ್ರಾನ್ನ ಎಲ್ಲ ರೆಡಿ ಮಾಡಿಕೊಟ್ಬಿಡ್ತಾಯಿದ್ದೀನಿ. ಅದ್ರ ಜೊತೆಗೆ ಚಪಾತಿನೂ ಸಹ ರೆಡಿ ಮಾಡ್ಕೊಂಡಿದ್ದೀನಿ. ಚಿತ್ರಾನ್ನ, ಚಪಾತಿ, ಹೀರೆಕಾಯಿ ಬೇಳೆ ಸಾಂಬಾರು, ಟೊಮೊಟೊ ಕಾಯಿ ಚಟ್ನಿ ಎಲ್ಲನೂ ಸಹ ರೆಡಿ ಮಾಡಿಕೊಂಡ್ರೆ ಇದಕ್ಕೆ ಬೇಕು ಅಂದರೆ ಒಗ್ಗರಣೆ ಕೊಟ್ಕೋಬೋದು. ನಾನೇನೂ ಒಗ್ಗರಣೆ ಕೊಟ್ಟಿಲ್ಲ, ಟೈಮ್ ಇರಲಿಲ್ಲ, ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಹೋಗೋಣ ಅಂತ. ಸ್ನೇಹಿತರೆ, ನಿಮ್ಮೆಲ್ಲರ ಪ್ರೀತಿಯ ವಿಶ್ವಾಸದಿಂದ ಮತ್ತು ನಿಮ್ಮೆಲ್ಲರ ಒಂದು ಆರೈಕೆಯಿಂದ ನಾನು ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬಂದಿದ್ದೀನಿ, ಸಂತೋಷವಾಗಿ ಬಂದಿದ್ದೀನಿ ಅಂತಲೇ ಹೇಳ್ಬೋದು. ಖುಷಿಯಿಂದ ಇತ್ತು. ಆ ಒಂದು ಹೋದಾಗ ಗುರುರಾಯರ ಒಂದು ಸಂಸ್ಥೆಗೆ ಸೇರಿದ ಸೇರಿರೋ ರೂಮನ್ನೇ ಮಾಡಿ ಒಂದು ಐದು ನಿಮಿಷನೋ ಹತ್ತು ನಿಮಿಷನೋ ಕೂರಿಸ್ತಾರೆ. ಕೂತ್ಕೊಳ್ಳಿ, ರೂಮಿಲ್ಲ ಅಂತ ಹೇಳ್ತಾರೆ. ಹಾಗಂದ್ಬಿಟ್ಟು ಬಂದ್ಬಿಡಬೇಡಿ. ಹೊರಗಡೆ ರೂಮ್ ಮಾಡೋದಾದರೆ ಒಂದೂವರೆ ಸಾವಿರ ಎರಡು ಸಾವಿರ ರೂಪಾಯಿ ರೂಮ್ ಆಗುತ್ತೆ. ಅಲ್ಲೇ ರೂಮ್ ಮಾಡಿ, ಸೇಫ್ಟಿನೂ ಇರುತ್ತೆ, ಚೆನ್ನಾಗೂ ಇರುತ್ತೆ. ಸ್ವಲ್ಪ ನೀಟ್ನೆಸ್ಸು ಇಲ್ಲ, ಪರವಾಗಿಲ್ಲ, ಅಷ್ಟೊಂದು ಕಳಪೆ ಅಂತೂ ಇಲ್ಲ. ಬೇಕಾದ್ರೆ ಹೇಳಿ ಎಲ್ಲನೂ ಕ್ಲೀನ್ ಮಾಡಿಸ್ಕೋಬೋದು ಅಂತ ಹೇಳ್ತೀನಿ. ಈ ವಿ ನನ್ನ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಏನು ಅನ್ನಿಸ್ತು? ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ನಿಮ್ಮ Kempi's kitchen ನಿಮ್ಮೆಲ್ಲರ ಪ್ರೀತಿಯಿಂದ ಚೆನ್ನಾಗಿ ಬರ್ತಾ ಇದೆ. ನಿಮ್ಮೆಲ್ಲರ ಪ್ರೀತಿ ಇನ್ನೂ ಜಾಸ್ತಿ ಆಗಲಿ, ಇನ್ನೂ ಹೆಚ್ಚೆಚ್ಚು ಸಬ್ಸ್ಕ್ರೈಬರ್ ಆಗಲಿ ಸಬ್ಸ್ಕ್ರೈಬರ್ ಆಗಲಿ. ಆ ಒಂದು ಗುರುರಾಯರ ಒಂದು ಆಶೀರ್ವಾದ, ಕೊರಗಜ್ಜನ ಆಶೀರ್ವಾದ, ನಮ್ಮ ಗುರುಗಳ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತೀನಿ. ಸ್ನೇಹಿತರೆ, ಎಲ್ಲರೂ ಒಂದು ಸಲ ಗುರುರಾಯರ ಒಂದು ಸನ್ನಿಧಾನಕ್ಕೆ ಹೋಗಿದ್ದು ಬನ್ನಿ. ನಾನು ಈ ಸಲ ಪಂಚಮುಖಿ ಆಂಜನೇಯ ಅಲ್ಲಿಗೆಲ್ಲ ಹೋಗಲಿಲ್ಲ, ಟೈಮ್ ಇರಲಿಲ್ಲ, ತುಂಬಾ ಸುಸ್ತಾಗಿದೆ, ಆ ಕಾರಣಕ್ಕೆ ನಾನು ಹೋಗೋಕ್ಕಾಗಲಿಲ್ಲ.
Thank you. Next ವೀಡಿಯೋದಲ್ಲಿ ಖಂಡಿತ ಇನ್ನೂ ಮಾತಾಡೋದಿದೆ, ಮಾತಾಡ್ತೀನಿ.